ಸ್ನೇಹಿತರೆ ನಮಸ್ಕಾರ. ನಾನಿವತ್ತು mudalagi ಪೇಟೆಯೊಳಗೆ ಅದನ. ತಾವಿಲ್ಲಿ ಕಾಣ್ಬೋದು, ಇವತ್ತು ದನಗಳು ಸಿಕ್ಕಾಪಟ್ಟೆ ಕೂಡ್ಯಾವು ಮತ್ತು ಜಾಗ ಇಲ್ದಂಗೆ ಇಲ್ಲಿ ಕಟ್ಟ್ಯಾರ. ಈ ದಿನ ಈ ಪೇಟೆಯೊಳಗೆ ಈ ಹೋರಿಗಳಾತು ಎತ್ತುಗಳಾತು ಇವುಗಳ ರೇಟನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ. ಯಾವ್ರಣ್ಣ?
ಅಡಿಬಟ್ಟಿ ರೀ.
ಅಡಿಬಟ್ಟೆ ರೀ. ಹೋರಿಗಳು ಚಂದ ಅದಾವ್ರಿ ಅಣ್ಣ.
ಹಾಂ ರೀ.
ಹಲ್ಲು ಹಚ್ಚಾವ್ರಿ?
ಹಾಂ ರೀ, ನಾಲ್ಕಲ್ದಾವ ರೀ.
ನಾಲ್ಕಲ್ಲಿ ರೀ.
ಹಾಂ ರೀ.
ಏಯ್ ಏಯ್ ನಡಿ. ಕೊಳಗಟ್ಟೆ ಅಣ್ಣ.
ಹಾಂ ರೀ.
ಮಟ್ಟೆ ಕೆಲಸ ಎಲ್ಲ?
ಹಾಂ, ಮಾಡಿದ್ರಿ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
1.50 ರೀ.
1,50,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
1.25 ಒಂದು ಕೊಡೋದು ರೀ. 25 ರೀ.
1.25ರ ಎಡಬಲ ಕೊಡ್ತೀರಿ.
ಹಾಂ.
ಹಾಂ ಹಾಂ. ಒಳಗೇನು ವಿಚಾರ ಐತೆ ಅಣ್ಣ? 1.25ರ ಒಳಗೆ ರೀ?
ಇಲ್ಲ ರೀ.
ಮುಂದಿನ ವಿಚಾರ ಅಂದ್ರೇನ? ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
8431 ರೀ.
ಏನು ಹೇಳ್ರಣ್ಣ?
8431 4797 03.
ಹಾಂ ರೀ. ಹಾಂ ಹಾಂ ಹಾಂ. ತಮ್ಮ ಹೆಸರು ರೀ?
ಅಡಿವಪ್ಪ ರೀ.
ಅಡಿಯಪ್ಪ ರೀ. ಇವು ನಿಮ್ಮ ಓನರ್ ರೀ?
ಅಲ್ಲ ರೀ ಅಜ್ಜ.
ಅವ್ರು ಏನು ರೀ? ಅಲ್ಲಿ ಕಾಕಾಗಟ್ ಮೈಕ್ ಕೊಡ್ರಲ್ಲ.
ತಗೋ ಅಜ್ಜ.
ಚಂದ ಮೈಸೂರಣ್ಣ. ಇವಕ್ಕೆ ಇವರು 1.50 ರೇಟ್ ಹೇಳಿ 1.25ರ ಎಡಬಲ ವ್ಯಾಪಾರ ಮಾಡ್ಕೋತನಂತಾರು. ಕಾಕ ಯಾವ್ರಿ?
ಪುಲ್ಗಡ್ಡಿ ರೀ.
ಪುಲ್ಗಡ್ಡಿ ರೀ.
ಹಾಂ ರೀ.
ಈ ಎತ್ತಿಗೆ ಏನಾಗೈತ್ರಿ ಇದು? ಹಿಂಗೈತ್ರಿ ಊಟ?
ಊಟ ಹಂಗೈತೆ ರೀ, ಮನಿದ್ರಿ ಅದು.
ಮನಿದೇನು ರೀ?
ಹಾಂ.
ಬ್ಯಾಗ್ ಹೆಂಗದವ್ರಿ ಇವ?
ಓರ್.
ಬ್ಯಾಗ್ ಹೆಂಗದವ್ರಿ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕ?
ಜೋಡಿ ರೀ.
ಹಾಂ ರೀ.
1.60 ರೀ.
1,60,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
1.40ರ ಮೇಲೆ ರೀ.
1.40ರ ಮುಂದೆ ಬಂದ್ರೆ ಕೊಡೋ ವಿಚಾರ ಐತ್ರಿ.
ಹಾಂ.
ಮೊಬೈಲ್ ನಂಬರ್ ಗೊತ್ತೈತ್ರಿ?
ಹಾಂ, ಇಲ್ಲಿ ನೀವು ತೊಗೋದಾಕೈತ್ರಿ.
ಚೀಟ್ ಐತೇನು ರೀ?
ಚೀಟ್ ಇಲ್ಲ ರೀ.
ಚೀಟ್ ಇಲ್ರಿ. ನೋಡ್ರಿ ಅಷ್ಟೇ ಐತೇನು ಮೊಬೈಲ್?
ನಮ್ಮ ಹುಡುಗ ಚಾಕ್ ಹೋಗ್ಯಾನ ರೀ ಇಲ್ಲಿ.
ಈ ಎತ್ತುಗಳ ಮಾಲಕರ ನಂಬರು 8747904647. ಪುಲ್ಗಡ್ಡಿ ಇವ. 1.40ರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರು. ಸ್ವಲ್ಪ ಈ ಕಡೆ ಬರ್ರಿ ಸೌಕರ್. ಅಣ್ಣ ಬರ್ತೇನೆ ರೀ, ಬರ್ತೀನಿ ಬರ್ತೀನಿ.
ಇದು ಜರ್ಸಿ ಏನ್ರಿ ಅಣ್ಣ?
ಇದು ಮಿಂಡ ಬರ್ತೈತಿ.
ಮಿಂಡಾ ರೀ?
ಹಾಂ, ಮಿಂಡ ಮಿಂಡ.
ಹಾಂ ಹಾಂ, ಅದು ಹೋರಿ ಐತೇನು ರೀ ಅಣ್ಣ?
ಹೋರೈತಿ ಹೋರೈತಿ.
ಹಲ್ಲಾಗ ಹೆಂಗೈತೆ ರೀ?
ಅಲ್ಲ, ಬಾಯ್ ಮಾಡೈತಿ.
ಬಾಯ್ ಮಾಡೈತೆ ರೀ. ಇದೇನು ಬೀಜಕ್ಕತ್ತು ಬಿಡ್ತೀರ?
ಹಾಂ, ಬೀಜದ ಬೀಜದ ಹೋರೆ.
ಹೌದೇನು ರೀ? ಇದು ಹೈಟ್ ಆಗೋದಿಲ್ಲ ರೀ?
ಇಲ್ಲ ಇಲ್ಲ, ಹೈಟ್ ಆಗೋದಿಲ್ಲ.
ಇವು ಜಾತಿ ಎಲ್ಲಿ ಜಾಸ್ತಿ ಸಾಕ್ತಾರೆ ರೀ ಮಿಂಡಾ ಜಾತಿವು?
ರಾಜಸ್ಥಾನ.
ರಾಜಸ್ಥಾನ ರೀ. ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಅದಕ್ಕೆ 65.
65,000 ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
50 ಬಂದ್ರೆ ಕೊಡೋದೈತಿ ನಾವು.
50ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
99 7070
99 7070 9697.
9697. 97.
ಸ್ನೇಹಿತರೆ, ಇದು ಮಿಂಡಾ ಜಾತಿ ಹೋರಿ. ಇದು ಹೆಚ್ಚಾಗಿ ಈ ಜಾತಿಯ ಒಂದು ಹೋರಿಗಳನ್ನು ರಾಜಸ್ಥಾನದೊಳಗೆ ಸಾಕ್ತಾರಂತ. ಇಲ್ಲಿ ಅಪರೂಪವಾದದ್ದು ಇಲ್ಲಿ ಸಾವ್ಕಾರ ಹತ್ರ ಐತಿ. ಇದಕ್ಕೆ ಇವರು 55ರ ಮುಂದೆ ಬಂದರು ವ್ಯಾಪಾರ ಮಾಡ್ಕೋತಂತಾರೆ. ಅವು ನಿಮ್ಮ ಊರು ಹಿಂದಿನ?
ಅವ ಅವರದೇ.
ಹೌದೇನು? ತಮ್ಮ ಊರು ಯಾವ್ದು ರೀ?
ಕಮಲಿನಿ.
ಕಮಲ್ದಿನ್ನಿ ರೀ. ನಿಮಗೆ ಹೆಂಗೆ ಸಿಕ್ತ್ರಿ ಅನ್ನೋದು?
ನಾವು ವ್ಯಾಪಾರ ಮಾಡ್ತಲ್ಲ.
ಅಲ್ರಿ, ಯಾವ ಪೇಟೆಗೆ ಸಿಕ್ತ್ರಿ?
ಸಂಕೇಶ್ವರ ಪೇಟೆಗೆ.
ಸಂಕೇಶ್ವರ ಪೇಟೆ. ಹಾಂ ಹಾಂ, ಒಳ್ಳೇದು. ಯಾವ್ರಿ ಕಾಕ?
ಕಂಕ ನೋಡಿ.
ಕಂಕ್ ನೋಡಿ ರೀ. ಹಾಂ ಹಾಂ, ಒಂಚೂರು ಎದ್ದು ಬರಲಿ ಅವು. ಇದು ಹೊರ್ಗೊಳ್ರಿ, ಎತ್ಕೊಳ್ರಿ ಅವ?
ಇವು ಹೊರ್ಗಳದಾವ್ರಿ.
ಹೊರ್ಗೊಳ್ರಿ.
ಹ್ಞೂ.
ಬ್ಯಾಗ್ ಹೆಂಗದವ್ರಿ ಅವ?
ನಾಲ್ಕಲ್ಲಿ ಆರಲ್ಲಿ.
ಒಂದು ನಾಲ್ಕಲ್ಲಿ ಒಂದು ಆರಲ್ಲಿ ರೀ. ಈ ಸೈಡ್ ಇದ್ದಿದ್ದು ಯಾವ್ದು ರೀ? ಎಷ್ಟಲ್ಲಿ?
ಅದು ನಾಲ್ಕಲ್ಲಿ ಐತ್ರಿ.
ಈ ಕಡೆ ಇದ್ದಿದ್ದು ರೀ.
ಹ್ಞೂ.
ಹಾಂ ಹಾಂ, ಇದ್ರಿ?
ಇದು ಆರ್ಲಿ ಐತ್ರಿ.
ಆರಲ್ಲಿ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
2.25.
2,25,000 ರೀ.
ಹ್ಞೂ ರೀ.
ಸಾದ್ ಅದಾವ ರೀ?
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಐದು ಕಡಿಮೆ ಎರಡು ಬಂದ್ರೆ ಕೊಡಿದ್ರಲ್ಲ.
ಒಂದು ಕಡಿಮೆ 2 ಲಕ್ಷ ಬಂದ್ರೆ ಕೊಡ್ತೀರಿ. ಹಾಂ ಹಾಂ, ಮೊಬೈಲ್ ನಂಬರ್ ಗೊತ್ತೈತ್ರಿ ಕಾಕ?
ಇಲ್ಲ ರೀ.
ಇಲ್ರಿ. ಹಾಂ, ಕಂಕನವಾಡ್ಯಾಗ ತಮಗೆ ಏನಂತಾರೆ ರೀ?
ನಾಯಿ ಕೊಡಿರಿ. ಅಲ್ಲಿ ಆಯ್ತು ಹೋಗ್ರಿ, ನಂಬರ್ ಕೊಡ್ತಾನೆ ರೀ ಅವಂಗ.
ಯಾರು ರೀ?
ಅಲ್ಲಿ ಅಲ್ಲಿ ಕೂತಾನ ನೋಡ್ರಿ ಅವ.
ಈಚೆ ಕಡೆ ಟೆವಲ್ದವ್ರಿ?
ಏ ಫೋನ್ ನೀವು ಅಲ್ಲಿ ಅದಾನ ಈ ಕಡೆ.
ಅಲ್ಲಿ ಕೆಳಗೆ ಕುಂತಾರೆ.
ಹಾಂ, ಈ ಕಡೆ ಮಾರ್ಯಾಕ ಕೂತಾನ ಇವ.
ಹಾಂ ಹಾಂ,
ಇವ 2.25. ಕಂಕ ನೋಡಿ.
ಇರಲಿ ಇರಲಿ, ಅಲ್ಲೇ ಹೋಗ್ಕೊಂಡ್ಗಪ್ರಿ. ಇವೆಲ್ಲ ನಿಮ್ಮವನ ರೀ?
ಇವು ಒಂದೇ ಜೋಡು.
ಹೌದೇನು ರೀ? ಯಾವ್ರಿ ಅಣ್ಣ?
ಅರ್ಬಾಯನ್.
ಯಾವ್ರಿ?
ಅರ್ಬಾಯನ್.
ಅರ್ಬಾವಿ ರೀ.
ಹಾಂ.
ಹಾಂ ಹಾಂ, ಬಾಯಿ ಹೆಂಗದವ್ರಿ?
ಬಾಯ್ ಮಾಡ್ಯಾವ.
ಬಾಯ್ ಮಾಡ್ಯಾವ್ರಿ.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ?
1.5 ಲಕ್ಷ.
1,50,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಿ?
ನೋಡೋದಿಲ್ಲ ಏನು.
ಓ ರೀ.
1.40 ಅದು ಬಂದು ಕೊಡೋದು.
1.40 ಎಡ ಬಲ್ಲ ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹಾಂ ರೀ.
8971194358.
ಹಾಂ, ತಮ್ಮ ಹೆಸ್ರು ರೀ?
Muthuraj Uddappa Tamburi.
Okay. Arbavi ಅಂದಿರಲ್ಲ ಅಣ್ಣ?
ಹಾಂ.
ಹಾಂ.
ಅದಕ್ಕೇನ ಮರ ನೀನು
ಯಾವ್ರಿ ಅಣ್ಣ?
ಕಂಕ ನೋಡಿದ್ರೇನು?
ಕಂಕ ನೋಡಿರಿ.
ಹಾಂ ಹಾಂ,
ವ್ಯಾಪಾರ ಹಚ್ತಾರೆ. ಎಷ್ಟು ಜೋಡ್ ತಂದ್ರಿ?
ಮೂರು ಜೋಡ್ದಾರ.
3 ಜೋಡ್ರಿ. ಇವ ಎಷ್ಟು ತಿಂಗಳ ಕರ ರೀ ಇವ?
ಇವ 2 ವರ್ಷದವ್ರು ಅಣ್ಣ.
2 ವರ್ಷದ್ದು. ಹಲ್ಲು ಹಚ್ಚಕ್ಕಿಲ್ಲ ರೀ ಇನ್ನು?
ಅಲ್ಲ ಚಿಲ್ರಿ.
ಹಾಂ ಹಾಂ. ಕೊಳಗಟ್ಟೆ ರೀ?
ಹಾಂ, ಹುಡಾಡಿದ್ರ ಪಲ್.
ಕೊಳ ಬಿದ್ದಾವಲ್ಲ ರೀ?
ಹಾಂ, ಬಿದ್ದಾರ.
ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 1.20.
1,10,000 ಹೇಳ್ತೀರಿ.
ಹಾಂ ರೀ,
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋರಣ್ಣ?
ಏನು ನೋಡಿದ್ರಲ್ಲ ಅವ್ರಿಗೆ ನಮ್ಗೆ ಅವ್ರಿಗೆ ಒಂದ್ರ ಕೊಡಿದ್ರೆ
ನೋಡಿದ್ರಲ್ಲ.
ಹಾಂ, ವ್ಯಾಪಾರಕ್ಕೆ ನಿಂತ ಮೇಲೆ ಅಟ್ಟೆ ಹೆಚ್ಚ ಕಡಿಮೆ ನಡಿತೈತೇನು.
ಹಾಂ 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 ಹಾಂ.
ವ್ಯಾಪಾರ ಮೇಲೆ ಚಾಲು.
ಬರೋಬ್ಬರ ಬರೋಬ್ಬರ. ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
7349264171.
ಹಾಂ ಹಾಂ. ತಮ್ಮ ಹೆಸರು ರೀ?
ಸಿದ್ದಪ್ಪ ಪರಸಪ್ಪ ಪೂಜಾರಿ.
ಹೌದೇನು ರೀ? ಬರಲಿ ಇಲ್ಲಿ ಅಷ್ಟು. ಜರ್ಸಿ ಏನು ರೀ ಇವ?
ಹಾಂ, ಜರ್ಸಿ ರೀ.
ಇವು ಬಾಯ್ ಮಾಡ್ಯಾವ್ರಿ?
ಇಲ್ಲ ರೀ, ನಾಲ್ಕಲ್ಲಿ ಇದಾವೆ ರೀ.
ನಾಲ್ಕಲ್ಲಿ ಅದಾವ್ರಿ.
ಹಾಂ
ಈಗ ಅಣ್ಣ ಬಾಯ್ ಮಾಡಿದ್ರೆ ಎಷ್ಟು ವರ್ಷ ಇರ್ತಾವ್ರಿ ಅಂದಾಜ?
ಅವು ಬಾಯಿ ಮಾಡ್ರೆ 6-7 ವರ್ಷ ಬೇಕಲ್ಲ.
6-7 ವರ್ಷದ್ದು ರೀ. ಒಟ್ಟ ಇವ್ರದ ಜೀವಿತಾವಧಿ 25 ವರ್ಷ.
25 ಆ ಕಮ್ಮಿ ವ್ಯವಸ್ಥೆ ಮಾಡ್ರೆ 30 ವರ್ಷ ಬರ್ತಾವೆ.
ಹಾಂ ಹಾಂ. ಈಗ ಒಂದು 10-15 ವರ್ಷ ದುಡಿತಾವೇನು ರೀ ಇವ? ಆಮೇಲೆ ಹಳಿತನಕ್ಕೆ ಬಿದ್ದ ಮೇಲೆ ರೀ 20 ವರ್ಷ ದುಡಿತಾವ್ರಿ.
20 ವರ್ಷ ದುಡಿತಾವ್ರಿ.
20-25 ವರ್ಷ ದುಡಿಯತ್ತವ್ರಿ.
ಹಾಂ
ಚೆನ್ನಾಗಿ ಮೇಯ್ಸ್ಕೊಂಡ್ರೆ ರೀ.
ಹೌದ್ರಿ, ನಾವು ಹಂಗೆ ವ್ಯವಸ್ಥೆ ಮಾಡ್ಬೇಕು ಹಂಗೆ.
ಹಾಂ ಹಾಂ ಹಾಂ,
ಹಾಂ, ಈಗ ಇವು ಹೆಂಗದವ್ರಿ ಬ್ಯಾಗ?
ನಾಲ್ಕಲ್ಲಿ ಇದಾವೆ
ಈಗ ಅಡ್ಡಲ ಮೇಲೆ ಹೋಗಿದ್ದವ್ರು ನಾಲ್ಕಲ್ಲಿ
ನಾಲ್ಕಲ್ಲಿ. ಈಗ ಎಷ್ಟು ವಯಸ್ಸು ರೀ ಇವಕ್ಕೆ?
95
ಅಲ್ರಿ ಅಂದಾಜು ವಯಸ್ಸು
ವಯಸ್.
ವಯಸ್ಸು ರೀ 3 ವರ್ಷ.
3 ವರ್ಷ ರೀ. ಹಾಂ ಹಾಂ. ಕಿಮ್ಮತ್ತು 95,000 ಹೇಳ್ತೀರಿ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇವಾಗ 95 ಹೇಳ್ತೇವ್ರಿ.
ಕೊಡೋದ್ರಿ
80 ಬಂದ್ರೆ ಕೊಡೋರು.
80 ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ,
ಹಾಂ ಹಾಂ. ನಿಮ್ಮ ಹಿಂದಿನವ್ರಿ?
ಇವಕ್ಕೆ 1.40 ಹೇಳ್ತೀವಿ ರೀ.
1.40 ರೀ.
ಹಾಂ,
ಬ್ಯಾಗ್ ಹೆಂಗದವ್ರಿ ಇವ?
ಇವ ನಾಲ್ಕಲ್ಲಿ ಮೇಲೆ ಹೋಗಿದ್ದವ್ರು ಯಾರಲ್ಲ
6 ನಾಲ್ಕಲ್ಲಿ ಮೇಲೆ ಹೋಗುದು ಆರಲ್ಲಿ ರೀ.
ಆರಲ್ದವ್ರು ಆರಲ್ದವ್ರು
ಅದ ಏನು ರೀ ಲಾಸ್ಟ್ ಆರಲ್ಲೇನ
ಹಾಂ ರೀ, ಲಾಸ್ಟ್ ಕಡೆಯಲ್ಲಿ ಇರ್ತದೆ.
ಕಡೆಯಲ್ಲ.
ಕಡೆಯಲ್ಲ.
ಅವು ಎಷ್ಟಲ್ಲ ಇರ್ತಾವ್ರಿ?
8 ಅಲ್ರಿ.
8 ಅಲ್ರಿ. ಹಾಂ ಹಾಂ. ಇವು ಕಿಮ್ಮತ್ತು ರೀ ಅಣ್ಣ?
ಇವಕ್ಕೆ 1.40.
1.40 ರೀ. ಎಷ್ಟು ಬಂದ್ರೆ ಕೊಡೋರಿ?
ಇವ ಹಂಗೆ ಲಾಕ್ ಕೊಂಡ್ಬೇಕ್ರಲ್ರಿ ಅವ್ರಿಗೆ ನಮ್ಗೆ ಅದ್ರಾಗ ಬರೋಬ್ರಿ ಅವ್ರು ನಾಲ್ಕಾದಾಗ.
ಒಟ್ಟು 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 ಮಾತಾಡಿ ವ್ಯವಹಾರಕ್ಕೆ ನಿಂತ ಮೇಲೆ ಇದು ಬಿಡ್ರಿ.
ಹೌದು
ಹಾಂ ಹಾಂ
ಹಾಂ ಹಾಂ. ತಮ್ಮ ಹೆಸರು ರೀ?
ಬರ್ಸಪ್ಪ.
ಹಾಂ ಹಾಂ. ಯಾವ್ರಂದ್ರಿ? ಕಂಕನ ಹೊಡೀರಲ್ಲ. ಹಾಂ ಹಾಂ. Thanks ಅಣ್ಣ.
ಹಾಂ.
ಯಾವ್ರಿ ಅಣ್ಣ?
400.
400 ರೀ. ಎಷ್ಟು ತಿಂಗಳ ಕರ ಐತ್ರಿ?
ಇದು ಒಂದು ವರ್ಷ ಐತಿ.
ಜಾತಿದ್ರಿ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ಯಾರಣ್ಣ?
25,000.
20. ಕಿಮ್ಮತ್ತು ಏನು ಹೇಳ್ಯಾರಣ್ಣ ಅದಕ್ಕೆ?
25,000 ಐತೆ.
25 ರೀ. ಹಾಂ ಹಾಂ. ಎಷ್ಟು ಚಂದ ಐತೈತೆ ನೋಡ್ರಿ. ಪಕ್ಕಾ ಜಾತಿದ್ರಿ?
ಐತ್ರಿ,
ಐತ್ರಿ. ಹಾಂ ಹಾಂ. ಅದ್ರೊಳಗೆ ಒಂಚೂರು ಪರ್ಕ್ ಹಾಕವನ್ರಿ ಜವಾರಿ ಒಳಗೆ.
ಸ್ವಲ್ಪ ಜವಾರಿ ಐತ್ರಿ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇದನ್ನ 20 ಬಂದ್ರೆ ಕೊಡೋದನ್ನ.
20ರ ಎಡಬಲ ಕೊಡ್ತೀರಿ, ಒಳಗೇನಿಲ್ಲ ರೀ.
ಹಾಂ ರೀ, ಒಳಗೆ.
20ರ ಮುಂದಿನ ಸುದ್ದಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
91 640 96 823 23.
91 640 96 823. ಹಾಂ, ತಮ್ಮ ಹೆಸರು ಏನ?
ರಾಯಪ್ಪ ನಂದಿರಿ.
ಓಕೆ, ನಾಲ್ಕುನೂರು ಅಂದಿರಲ್ಲ?
400.
ಹಾಂ ಅಣ್ಣ, ಯಾವ್ರಿ?
ಇವು 400 ರೀ ಸರ್.
ನಾಲ್ಕುನೂರು ರೀ.
ಹಾಂ ರೀ.
ಹಾಂ, ಎಷ್ಟು ಜೋಡ್ತಾಯಿನ್ರಿ?
ಇವು ಒಂದ ಜೋಡದಾರ ಸರ.
ಹಾಂ ರೀ.
ರೈತರು ಓನರ್ ಇವ.
ನೀವು ರೈತರ ರೀ?
ಹಾಂ, ರೈತರನ.
ಹಾಂ ಹಾಂ, ತಮ್ಮ ಹೆಸರು ರೀ?
ನಮ್ದು ಹಾಲಪ್ಪ ಯಲ್ಲಪ್ಪ ಯಡ್ರಾಮಿರ್ ಅಂತ್ರಿ.
ಹಾಂ ರೀ. ಹಾಂ, ಒಟ್ಟು ಕಾಯಂ ಮನ್ಯಾಗ ಒಂದು ಜೋಡಿ ಇರತ್ತವ ರೀ.
ಕಾಯಂ ಮನ್ಯಾಗ ರೈತಕಿ ಮಾಡ್ತೀವಿ ರೀ. ಹಾಂ, ಇವ ಇರತ್ತವ ರೀ.
ಹಾಂ ಹಾಂ, ಇವೆ ಹಲ್ಲಚ್ಚವ್ರಿ?
ಏಯ್ ಹಾಲು ಹಚ್ಚಿಲ್ಲ ರೀ ಸರ್, ಇನ್ನೂ ಕರ ಅದಾವ್ರಿ.
ಎಷ್ಟು, ಒಂದು 2 ವರ್ಷದ್ದು ಅದಾವ ರೀ?
ಹಾಂ ರೀ ಸರ್. ಹಾಂ, 2 ವರ್ಷದ್ದು ಅದಾವ್ರಿ.
2 ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕೆ?
95 ಆತನ್ ರೀ. ಹಾಂ ರೀ ಸರ್.
95,000. ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು 75 ಅಂದ್ರೆ 80,000 ಬಂದ್ರೆ ಕೊಡ್ಬೇಕು ನಾವು.
ಒಟ್ಟು 75ರ ಎಡಬಲ ಕೊಡ್ತೀರಿ.
ಹಾಂ, ಕೊಡ್ತೀರಿ ಸರ್.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
6361 802003 ರೀ.
ಹಾಂ ರೀ. ಹಾಂ ರೀ, ಆಯ್ತು ರೀ.
ಆಯ್ತು.
ಹಾಂ, ಇನ್ನೊಮ್ಮೆ ಹೇಳ್ರಿ ಅಣ್ಣ, ಸಾವಕಾಶ ಹೇಳ್ರಿ. ಹಾಂ ರೀ. ಹಾಂ ರೀ. ಹಾಂ ರೀ.
6361802003.
ಹಾಂ ಹಾಂ, ಜಮೀನು ಐತ್ರಿ ಅಣ್ಣ?
ಐತ್ರಿ ಅಣ್ಣ.
ಮತ್ತು ಈಗ ಮಳೆ ಶುರು ಆತ್ರಲ್ಲ ಅಣ್ಣ, ಧಾರಣೆ ಹೆಂಗೆ ಹೆಂಗೆ ರೀ ನಾ ಪ್ಯಾಟಿ ಒಳಗೆ?
ನಮಗೆ ಪ್ಯಾಟೆ ಒಳಗೆ ಸ್ವಲ್ಪ ದರ ಬಿರ್ಸ ಐತ್ರಿ ಪ್ಯಾಟೆದ, ಹುರುಗಳದಾತು ಕಾರ ಎತ್ತುಗಳದಾತ್ರ.
ಈಗ ಸದ್ಯ ಕಡಿಮೆ ಆಕೈತೆ ಅಣ್ಣ?
ಹಾಂ ಸದ್ ಇಲ್ರಿ, ಹೆಚ್ಚು ಐತ್ರಿ ಸರ್.
ಹೆಚ್ಚಾಕೈತ್ರಿ.
ಹೆಚ್ಚು ಆಕೈತ್ರಿ ಅಣ್ಣ, ಕಾರುಣ್ಯ ಗೊತ್ತಕ್ಕಾರೆ.
ಹಾಂ ಹಾಂ, ಕಾರು ನೀವು ತನ ರೀ.
ಹಾಂ ರೀ ಸರ್.
ಆಮೇಲೆ ಅಲ್ಲೆಲ್ಲ ಬಿತ್ತಾನ ಮುಗಿದ್ಮೇಲೆ ಅಟ ಮತ್ತೆ ಡಿಮ್ ಆಕೈತ್ರಿ.
ಹಾಂ ರೀ, ಅಡ್ಡಿ ಹಾಕೈತ್ರಿ ಪ್ಯಾಟೆ. ಹಾಂ ರೀ ಸರ್.
ಮತ್ತು ಮುಂದೆ ಬ್ಯಾಸ್ಗ್ಯಾಗ ರೀ?
ಬ್ಯಾಸ್ಯಾಗೂ ಹಿಂಗಾರಲ್ಲ ಸರ್, ಅಟ್ಟೇನು ಪಕ್ಕ ಬಿರ್ಸಿರೋದಲ್ರಿ, ಅಟ ತಗೋದು ಮಾರ್ದು ಹಿಂಗಾರ.
ಹಾಂ ಹಾಂ, ಎಷ್ಟು ದಿನ ಆಯ್ತು ರೀ ಇನ್ನೂ ಕಾರು ನೀವೇ?
ಕಾರುಣ್ಯ ಆದ್ರಲ್ಲ ಸರ್, ಮುಂದಿಂದ ಇದ್ರ ಒಳಗೆ.
ರವಿವಾರ ರೀ.
ಹಾಂ ರೀ, 8 ದಿವ್ಸ ರೀ.
ಹಾಂ ಹಾಂ, ಬರೋ ಬರೋ ಬರೋ.
ಹಾಂ ರೀ ಸರ್, ಆಯ್ತು.
thanks ಅಣ್ಣ, ಬರ್ರಿ.
ಹಾಂ ಹಾಂ
ಸೌಕರ ನಮಸ್ಕಾರ ರೀ. ಸೌಕರ, ಹಾಂ, ಮೆಳವಂಕಿ ಅವ್ರಿ?
ಹಾಂ, ನಮಸ್ಕಾರ ರೀ. ಮಮದಾಪುರ ರೀ.
ಮಮದಾಪುರ ರೀ.
ಹ್ಞೂ ರೀ.
ಇದು ಒಂಟಿ ಐತ್ರಿ?
ಹಾಂ, ಒಂಟಿದ್ರಿ ಅದು.
ಇದ್ರ ಜೋಡಿ ಐತ್ರಿ?
ಇದು ಜೋಡಿದ ಮಾರಿದ್ರಿ.
ಮಾರೈತ್ರಿ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 65 ರೀ.
65 ರೀ. ಹಲ್ಲ ಹಚ್ಚೈತ್ರಿ?
ಇನ್ನೂ ಇಲ್ಲ ರೀ.
ಇಲ್ರಿ.
ಇಲ್ಲ.
ಎಷ್ಟು, ಒಂದು 2.5 ವರ್ಷಕರ ರೀ?
ಹಾಂ, 2.5 ವರ್ಷದ ಐತ್ರಿ.
ಕೊಳಗಟ್ಟೆ ರೀ?
ಹಾಂ, ಎಲ್ಲ ಕ್ವಾಲಿಟಿ ಐತ್ರಿ.
ಕೊಳ್ಳು ಬಿದ್ದಾವಲ್ಲ ರೀ.
ಹಾಂ, ಎಲ್ಲ ಹುಡ್ಯಾಟ ಹಗಲಾಗೈತ್ರಿ.
ಹಾಂ ಹಾಂ, ಎಷ್ಟು ಬಂದ್ರೆ? ಹಾಂ ರೀ, ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಇದನ್ನ ರೀ ಒಟ್ಟು 50ರ ಮ್ಯಾಲೆ ಆರು ಕೊಡ್ತೀವಿ ರೀ.
50ರ ಮುಂದಿನ ಲೆಕ್ಕ ರೀ.
ಹ್ಞೂ ರೀ.
ಇದು ಸ್ವಲ್ಪ ಮಾಸ್ ಹಿಂಗೆ ಉಳಿತೈತೆ ಅಲ್ರಿ?
ಇಲ್ಲ ರೀ, ಎಲ್ಲ ಕ್ಲಿಯರ್ ಆಕೈತೆ ರೀ. ಕಟ್ ಬರ್ದಿಂದ ಎಲ್ಲ ಕ್ಲಿಯರ್ ಆಕೈತೆ ರೀ.
ಆಕೈತ್ರಿ, ಹೋಗ್ತೈತೇನು ರೀ?
ಹೌದು.
ಹಾಂ ಹಾಂ, ತಮ್ಮ ನಂಬರ್ ಅಷ್ಟು ಹೇಳ್ರಲ್ಲ.
ನಮ್ದು ರೀ 95 ರೀ.
ಹಾಂ ರೀ. ಹಾಂ ರೀ.
355 23 ರೀ.
ಹಾಂ ರೀ. ಹಾಂ ರೀ.
787 ರೀ.
787.
7.
ತಮ್ಮ ಹೆಸರು ರೀ?
ಎಲ್ಲಪ್ಪ ಸ್ವಲ್ಪ ಭಂಡಾರಿ.
ಬರೋಬ್ಬರ. ರೈತ್ರನ ಅಲ್ರಿ?
ಹಾಂ ರೀ.
ಹಾಂ ಹಾಂ, ಇದು ನಿಮ್ದು ರೀ?
ಹಾಂ,
ಈ ಕರ ರೀ?
ಅದು ನಮ್ದು ರೀ.
ಎಷ್ಟು ದಿನ ಕರ ಐತ್ರಿ?
ಇದು ಒಂದು 1.5 ವರ್ಷದ ಐತ್ರಿ.
1.5 ವರ್ಷದ ರೀ.
ಹ್ಞೂ ಹಾಂ ರೀ.
ಚಂದ ಮೇದ ಐತ್ರಿ. ಹಾಂ ಹಾಂ, ಕಿಮ್ಮತ್ತು ರೀ?
ಕಿಮ್ಮತ್ತು ಅದಕ್ಕೆ 45 ರೀ.
40 ಹೇಳ್ತೀರಿ, 45 ಹೇಳ್ತೀರಿ.
ಹ್ಞೂ, 45 ರೀ. ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಅದನ್ನು 36 7 ಬಂದ್ರೆ ಕೊಡ್ತೀವಿ.
36 ಮುಂದಿನ ಲೆಕ್ಕ ರೀ.
ಹಾಂ ರೀ.
ಬರೋಬ್ಬರ. ಅವು ಮಲಗಿದ್ದು ರೀ?
ಹಾಂ, ಅಲ್ಲ ರೀ, ಅಲ್ಲ ಇವು ಎರಡು.
ಅಲ್ರಿ? ಹಾಂ ಹಾಂ, ಬರ್ರಿ ಕಾಕ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ ಅಣ್ಣ?
ಕಂಕನವಾಡಿ.
ಇದು ಐದುಲ್ಲ ಅಲ್ರಿ?
ಹೈದ್ರಲ್ಲ.
ಹಾಂ, ಎಷ್ಟು ಜೋಡ್ ತಂದ್ರಿ ಅಣ್ಣ?
ಇದು ಒಂದು ಜೋಡ್ ತಂದೀವಿ ರೀ.
ಒಂದು ಜೋಡ. ರೈತ್ರೇನು ರೀ ಅಣ್ಣ?
ರೈತರು ರೀ.
ಹಾಂ ಹಾಂ, ಬರೋಬ್ಬರ. ಹಲ್ಲು ಹಚ್ಚವ್ರಿ ಅಣ್ಣ ಇವ?
ಇನ್ನೂ ಇಲ್ಲ ರೀ, ಇನ್ನೂ ಒಂದು ವರ್ಷ ರೀ ಹಾಲು ಹಚ್ಚಾಕ.
ಈಗ ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಈಗ ಒಂದು 18 ತಿಂಗಳು ಕರ ಅದಾವ್ರಲ್ಲ.
18 ತಿಂಗಳದು.
18.
ಹಾಂ ಹಾಂ, ಅಂದರೆ 2.5 ವರ್ಷದ ತನಕ ಹಲ್ಲ.
2.5 ಹಿಡ್ಕೊಂಡು 3 ವರ್ಷಕ್ಕೆ ಹಾಲು ಹಚ್ತಾವ್ರಿ.
ಹಾಂ ಹಾಂ, ಬರೋಬ್ಬರ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತ 95 ರೀ.
95,000 ರೀ.
ಹಾಂ ರೀ.
ಕೊಳಗಟ್ಟೆ ರೀ?
ಕೊಡುದ ಒಂದು 80ರ ಮೇಲೆ ಬಂದ್ರೆ ಕೊಡುದ್ರಲ್ಲ.
80ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ ಹಾಂ, ಎರಡು ಸೈಡ್ ಕೊಳಗಟ್ಟಿದ್ವಿ ರೀ.
ಕೊಳಗಟ್ಟೆ ರೀ? ಹೌದು ರೀ, ಎರಡು ಎರಡು ಸೈಡ್ ರೀ.
ಎರಡು ಎರಡು ಸೈಡ್ ಎಲ್ಲ ಕಡೆ ಹೋಕ್ಕವು.
ಮೊಟ್ಟೆ ಕೆಲಸನೂ ರೀ?
ಓ ರೀ, ಎಲ್ಲ ಕೆಲಸ ರೀ, ಎಲ್ಲ ಕೊಳಗಟ್ಟಿದ್ವಿ.
ಮೊಟ್ಟೆ ಕೆಲಸ ರೀ. ಹಾಂ ಹಾಂ ಹಾಂ, ಬರೋಬ್ಬರ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
897 026 7999.
ಹಾಂ ರೀ. ಹಾಂ ರೀ. ಹಾಂ ಹಾಂ, ತಮ್ಮ ಹೆಸ್ರು ಏನೈತ್ರಿ ಅಣ್ಣ?
Vittal Ramappa Rankanagoppa.
Okay, ಬರ್ರಿ ಅಣ್ಣ.
ಹಾಂ, ಏನು ಗುಜರಾತ್ ರೀ.
ಯಾವ್ರಣ್ಣ? ಗುಜನಟ್ಟಿವ್ರಿ. ಹಾಂ, ಎತ್ತುಗಳು ಚಂದ ಅದಾವ್ರಿ.
ಚಂದ ಅದಾವ ರೀ ಅದು.
ಕಾಲು ತೋರಿಸ್ತರಿ ಹೋರಿ ಅಣ್ಣ. ಹಾಂ ಹಾಂ ಹಾಂ, ಬಾಯಾಗ ಹೆಂಗದಾವ್ರಿ ಇವ?
ಕಡೆ ಅದಾವ ರೀ.
ಆರಲ್ ರೀ.
ಹಾಂ ಆರ್ಲಿ.
ಶರ್ತನೂ ರೀ ಇವ?
ಹಾಂ, ಇಲ್ಲ ರೀ ಸೆತ್ತನ.
ಹೊಲ ಮನ್ಯಾಗಿನ ರೀ.
ಹಾಂ, ಹೊಲ ಮನ್ಯಾಗ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 2.20 ರೀ.
ಹಾಂ, ಕೊಡೋ ರೇಟ್ ರೀ?
ಬಂದ್ರೆ 1.60 ಬಂದ್ರೆ ಕೊಡ್ತಾರೆ.
1.60 ಎಡಬಲ ಕೊಡ್ತೀರಿ.
ಹಾಂ,
ಹಾಂ ಹಾಂ, ಎರಡು ಎರಡು ಸೈಡ್ ಅದಾವ್ರಿ ನಾ ಒಂದೊಂದು ಕಡೆ ಏನಾರ?
ಎರಡು ಸೈಡ್ ಹೋಕಾರ.
ಎರಡು ಎರಡು ಸೈಡ್ ಹೋಗ್ತಾವ. ಬರೋಬ್ಬರ. ತಮ್ದಷ್ಟು ಮೊಬೈಲ್ ನಂಬರ್ ಹೇಳ್ರಿ.
89 71 54 1047.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ಇವು ನಿಮ್ಮವು ರೀ?
ಅವಲ್ಲ ರೀ.
ಅಲ್ರಿ, ಇವು ಒಂದೇ ಜೋಡ ಐತ್ರಿ.
ಹಾಂ, ಒಂದು.
ಹಾಂ, ಬರ್ರಿ ಅಣ್ಣ, thanks.